ಇವತ್ತು ಫ್ರೆಂಡ್ಸ್, ಇವತ್ತು ಹೊನ್ನಾಳಿ ಮಾರ್ಕೆಟ್ ಬಂದೀನಿ. ಒಳ್ಳೆ ಮರಿ ದೋಸ್ತ ನೋಡ್ರಿ, ಎರಡಲ್ಲಿಂದ ಒಳ್ಳೆ ಮರಿ, ಪಕ್ಕ ಜವಾರಿ ಜಾತಿ ಒಳಗೂ ಭಾರಿ ಚೆನ್ನಾಗಿದೆ, ಕೊಂಬು ಗಡ್ಡೆ ಒಳಗೂ ಭಾರಿ ಚೆನ್ನಾಗಿದೆ, ಆಟ ಒಳಗೂ ಭಾರಿ ಚೆನ್ನಾಗಿದೆ. ನೋಡೋದಲ್ಲ ಭಾರಿ ಚೆನ್ನಾಗಿದೆ. ವ್ಯಾಪಾರ 45,000 ಹೇಳದಾರ. ಕೇಳಾರ ಒಂದು 5-6 ಜನ ಕೇಳದಾರ ಈ ಮರಿಗೆ. ಕೇಳೋರ ರೇಟಕ್ಕಿಂತ ಅವ್ರು ಕೊಡೋ ರೇಟ್ ಮೇನ್. ಯಾಕಂದ್ರೆ ಕೇಳೋರ ಭಾಳ ಕಡಿಮೆ ಕೇಳ್ತಾರ, ಇದ್ರು ಮಾಡ್ತಾರ. ಅವ್ರದ್ದು ರೇಟ್ ಮೇನ್ ಅದು. ಮರಿ ಭಾರಿ ಚೆನ್ನಾಗಿ ನೋಡಿ. ವ್ಯಾಪಾರ 45,000, 45,000 ಬರ್ತಾರೆ. ನಸಲ್ ಜಾತ್ ಮೇ ಏಕ್ ನಂಬರ್ ಬಚ್ಚ Karnataka ಮೇ. ಭಾರಿ ಚೆನ್ನಾಗಿ ನೋಡ್ರಿ ಮರಿ, ಇದೇ ಮರಿ. ಇದು ನೋಡ್ರಿ ಎಷ್ಟು ದೊಡ್ಡ ಸೈಜ್ ಇದು. ಎಷ್ಟಿದೆ ದೊಡ್ಡ ಸೈಜ್? ಎಷ್ಟು ರೇಟ್ ಇದು? ಹಾಂ, 48 ಇದ್ದು 34. ದೊಡ್ಡ ಸೈಜ್ ಚೆನ್ನಾಗಿ ನೋಡಿ. ಕೇಳಾತೀನಿ, ನೀವು ಹೋಗಿ ಕೇಳಿದ್ರೆ ಮತ್ತೆ ಏನು ಮಾಡಲ್ಲ ಅದಕ್ಕೆ ಸುಮ್ಮನೆ.
5,000 ಕೊಟ್ಟಣ.
ಏ ಹೋಗ್ಲಿ ಬಿಡು, ಏನು ಮಾಡಿದ್ರಿ ಕೇಳೋದ್ರಿ. ಇದನ್ನು ಭಾರಿ ದೊಡ್ಡ ದೊಡ್ಡ ಸೈಜ್ ಇದೆ ನೋಡ್ರಿ. ಈ ವ್ಯಾಪಾರ ನಡೆಯತ್ತಾವು. ಇದು ಚೆನ್ನಾಗಿದೆ. Cutting purpose, cutting cutting. ಜೋಡಿನೇ ಕೇಳದ ನೋಡಿ. ಜೋಡಿ ಹೆಂಗ್ ಕೇಳತ್ತಾರ ಇದು?
68.
68ಕ್ಕೆ ಜೋಡಿ ಕೇಳತ್ತಾರ ನೋಡ್ರಿ. ಅವ್ರ ಎಷ್ಟಂದ್ರ?
86.
86,000 ರೂಪಾಯಿ, 86,000 ಬರ್ತಾರೆ. 68,000 ಮೇ ಜೋಡಿ ಪೂಜ್ರ. 68ಕ್ಕೆ ಕೇಳತ್ತಾರ ನೋಡ್ರಿ. ಈ ಮರಿ ಚೆನ್ನಾಗಿ ನೋಡ್ರಿ. ಈ ಮರಿ ಬಡ್ಲಾದ ಸಿಂಗ್ ಕೊಂಬು ಕ್ರ್ಯಾಕ್ ಆಯ್ತು ನೋಡ್ರಿ. ಎರಡು ಮಟನ್ ಹಾಕಕ್ಕೆ ಇವೆಲ್ಲ. ಈ ಮರಿ ನೋಡ್ರಿ ಹಂಗೆ ಭಾರಿ ದೊಡ್ಡ ಸೈಜ್ ಐತೆ ನೋಡ್ರಿ. ಇವತ್ತು ಹೊನ್ನಾಳಿ ಬಜಾರ್ ಭಾಳ ರಶ್ ಐತೆ ನೋಡ್ರಿ. ಇವತ್ತು ಭಾಳ ರಶ್ ಅಂದ್ರೆ ಭಾಳ ರಶ್.
ಸಂತು, ಎಷ್ಟು ಹೇಳಿದ್ವಿ ವ್ಯಾಪಾರ ಇದೆ?
ಅಣ್ಣ, 45 ಹೇಳೇನಿ, 41 ಕೊಡ್ರಿ ಒಯ್ರಿ ಅಂತ ಹೇಳೇನಿ.
45, 41 ಕೊಟ್ಟು ವೈರಿ ಅಂದ. ಅವ್ರು ಎಷ್ಟು ಕೇಳದ?
ಅವ್ರು 35, 36 ಅಂತಾರೆ.
35, 36. ಚೆನ್ನಾಗಿದೆ ನೋಡಿ, ಭಾರಿ ದೊಡ್ಡ ಸೈಜ್ ಮೌಳಿ.
ಚೆನ್ನಾಗಿದೆ ಬಂದು ಪ್ರಾಪರ್.
ಚನ್ನಗಿರಿ. ಏ ಅಪ್ಪ, ಮನಿ ಅವ್ರ ಮನಿಗೆ ಹೋಗಿ ಊಟ ಮಾಡಿ ಬಂದಿನಪ್ಪ ನಾನು. ಇಲ್ಲ, ನಮ್ಮ ಧನುಷಣ ಒಂದ್ ನಾಲ್ಕು ಮರಿ ಭಾರಿ ದೊಡ್ಡ ದೊಡ್ಡ ಸೈಜ್ ಅಂತ ನೋಡ್ರಿ. ನಾಲ್ಕು ಮರಿ ವ್ಯಾಪಾರ ಆಗಾವ ಧನುಷಣಗೆ. ಭಾರಿ ಇದಾವ ನೋಡ್ರಿ. ಒಂದ್ ಮರಿ 200 ಕಡಿಮೆ 40,000 ರೂಪಾಯಿ ಆಗ ನೋಡ್ರಿ. 200 ಕಡಿಮೆ 40,000 ರೂಪಾಯಿ ಒಂದೊಂದ್ ಮರಿ. ಏ, ಹೆಂಗೈತ್ ನೋಡ್ರಿ ಇಲ್ಲಿ, ಸಾಲಿಡ್ ಐತ್ ನೋಡ್ರಿ. ಹಿಡ್ಕಳ ಗಟ್ಟಿ ಹಿಡ್ಕ, ದೊಡ್ಡ ದೊಡ್ಡ ಸೈಜ್ ಇದಾವ. 200 ಕಡಿಮೆ 40,000 ರೂಪಾಯಿ ಒಂದೊಂದು ಮರಿ ಆಗ ನೋಡ್ರಿ. ಭಾರಿ ಇದಾವ ಧನುಷಣಗೆ. ಅಣ್ಣ, ನಾಳೆ ಬಜಾರ್ ಹಾಕ್ತಿರಿ ಒಟ್ಟು? ನಾಳೆ ಶುಕ್ರವಾರ ಹಾಕ್ತಾರೆ ನೋಡ್ರಿ. ಚನ್ನಗಿರಿ ಅವ್ರು ಯಾರು ಇದ್ರೆ ಅಲ್ಲಿ ಹೋಗ್ರಿ, ಭಾರಿ ಚೆನ್ನಾಗಿದೆ ನೋಡ್ರಿ. 200 ಕಡಿಮೆ 40,000 ರೂಪಾಯಿ, 39,800 ಆಗಾವ. ಆರಾಮಿದ್ದೀರಿ? ಎಷ್ಟಿಗೆ ತೊಂದ್ರೆ ಅಣ್ಣ ಇದು?
ಅದು 26,000 ತಗೊಂಡಿದ್ದೀವಿ.
ಅದು 26. ಇದು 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 ಯಾವ ರೀ ನಿಮ್ದು?
ನಮ್ದು 500.
500.
ಕುಂಸಿ.
ಕುಂಸಿ. ಏನ್ ಹೆಸರು ನಿಮ್ದು?
ಯೋಗೇಶ್ ಗೌಡ.
ಯೋಗೇಶ್ ಗೌಡ, ಓಕೆ. ಓ ಓ ಓ, ಹಿಡ್ಕೊಡು. ಬರ್ರಿ, ಆರಾಮಿದ್ದೀರಿ? ಏನ್ ರೇಟ್ ಇದಾವ್ರಿ ಸಣ್ಣ ಸಣ್ಣ ಮರಿ ಇವು?
ಸಣ್ಣ ಸಣ್ಣ ಮರಿ.
ಹಾ?
5.5.
5.5. ಇದು ದೊಡ್ಡವು?
ದೊಡ್ಡದು 10.5.
10.5. ಎಲ್ಲ ಗಬ್ಬಿದಾವನಲ್ಲ?
ಹಾ.
ಗಬ್ಬಿದಾವ. ಇವು ಓತಾ?
ಇವತ್ತ 22 ಹೇಳ್ತೀವಿ.
25. ನಿಮ್ದು ಯಾವ್ರಿ?
ನಮ್ ಭದ್ರಾವತಿ.
ಭದ್ರಾವತಿ. ಎದೆ ವ್ಯಾಪಾರ ಮಾಡ್ತೀರಾ?
ಹಾ, ಇದೆ.
ಏನ್ ಹೆಸರು ನಿಮ್ದು?
ಮಯೂರ್ ಅಂತ.
ಹಾ?
ಮಯೂರ್ ಅಂತ.
ಮಯೂರ, ಓಕೆ. ತಗೊಂಡ್ರಣ್ಣ ನೀವು ಎಷ್ಟಿಗೆ?
3ರಿಂದ 46,000.
46,000 ರೂಪಾಯಿ ಮೂರು ಮೇಕೆಯಿಂದ. ಎಲ್ಲ ಗಬ್ಬ ಇದಾವನಲ್ಲ?
ಒಂದ್ ಗಬ್ಬ ಇದೆ.
ಒಂದು ಗಬ್ಬ ಐತಾ? ಓಕೆ. ನೀವೇನು ಮೇಸ್ಲಿಕ್ಕೆ ಹೋಯ್ತೀರಾ, ವ್ಯಾಪಾರ ಮಾಡಕ್ಕೆ?
ತರಕಾರಿ ಕೊಡ್ತೀವಿ, ಎರಡು ಕುಯ್ಯಾಕ ತಗೊಂಡು ಹೋಗ್ತೀವಿ.
ಓಕೆ. ಎರಡು ಕೊಯ್ಯಕ್ಕೆ ಕೊಯ್ಯತ್ತಾರ, ಒಂದು ಸಾಕ್ಲಿಕ್ಕೆ ಕೊಯ್ಯತ್ತಾರ. ಎಷ್ಟು ರೇಟ್?
ಅಣ್ಣ 8, 8.5, 9.
8, 8.5, 9,000 ರೂಪಾಯಿ. 8.5 ಕೊಡೋದು. ಇದು ಎಷ್ಟ ನಿಂದು ರೇಟ್?
ಇವಣ ಎಲ್ಲ 8,000, 8.5, 7.5 ಎಲ್ಲ.
8 8. ಓಕೆ. 8 8.5, 7.5. ಮಕ್ಕಂತಿ ನೋಡಂಗೆ ಪ್ಯಾಟೆ ಒಳಗೆ. ಏನು ರೇಟ್ ಇವು ಮಂಜಣ್ಣ?
7.5, 8,000.
7.5, 8,000 ರೂಪಾಯಿ. 7.5, 8,000 ರೂಪಾಯಿ.
15,000 30,000.
ಬೇಡ ಬೇಡ, ವ್ಯಾಪಾರ ಮುಗೀತದ. ಶಮ್ಲಿಂಗ ಎಷ್ಟೇ ಜೋಡಿ?
ಕೇಳಣ 45 ಹೇಳಿದಣ.
45,000 ರೂಪಾಯಿ. ಎಷ್ಟಣ್ಣ ರೇಟ್?
ಅಣ್ಣ 16.5, 17.
16.5, 17. ಎಷ್ಟಕ್ಕೆ ತೊಗೊಂಡಿರಿ ಅಣ್ಣ?
8.5 ಅಣ್ಣ.
8.5.
ಒಳ್ಳೆ ಬೆಸ್ಟ್.
ಹಾಂ, ಚೆನ್ನಾಗಿ. ನಾಗಣ್ಣ ಎಷ್ಟು ಇದು ವೈಟ್?
ಅಣ್ಣ ಇದು 34 ಹೇಳ್ತಾವಣ್ಣ.
34 ಇದು ರೀ.
48.
ಇದು ಒಳ್ಳೆ ದೊಡ್ಡ ಸೈಜ್ ಐತೆ ನೋಡಿ, 48.5 ನಾಗಣ. ಇದ್ಯಾರು ನಿಮ್ಮ ದೋಸ್ತ್ ಇಲ್ಲೇ ಚಾ ಕುಡ್ದಿಲ್ಲೇ ಮಕ್ಕೊಂಬಿಟ್ಟಾರಲ್ರಿ? ಹಾಂ, ಇದು ಭಾರಿ ಐತೆ ನೋಡ್ರಿ, ಇದು ಭಾರಿ. ಎರಡಲ್ಲ ಎಷ್ಟು ರೀ ಅಣ್ಣ ಇದು?
ಅಣ್ಣ ಎರಡಲ್ಲ.
ನೀ ರೇಟ್?
ರೈಟ್ ಅಣ್ಣ 36 ಹೇಳ್ತೀನಿ.
36 ಭಾರಿ ಐತೆ ನೋಡ್ರಿ ಸೈಜ್ ಗೀಸ್. 36,000 ರೂಪಾಯಿ ಎರಡಲ್ಲಿ ಭಾರಿ ಚೆನ್ನಾಗಿದೆ.
ಭಾರಿ ಚೆನ್ನಾಗಿದೆ. ಹೊನ್ನಳ್ಳಿ ಚೆನ್ನಗಣ.
ಅಣ್ಣ ಇದು ಎರಡಲ್ಲ ನೀಲ.
ನೀಲ ಇದೆಷ್ಟು ರೀ?
ವ್ಯಾಪಾರ 28 ಹೇಳ್ತಾರಣ್ಣ.
28.
ಕೊಡೋದು 18 ಅಣ್ಣ. 25 ಬಂದ್ರೆ ಕೊಡ್ತಾನೆ, ಇಲ್ಲ ಅಂದ್ರೆ ಕೊಡಲ್ಲ ಅಣ್ಣ ಅದನ್ನ.
25 ಬಂದ್ರೆ ಕೊಡಿದ್ರಿ. ನಿಮ್ ಜೋಳ ಮರಿ ಕೇಳಿದ್ರೆ 16 ಅಂದ್ರಿ ಕೊಡ್ರಿ ನೀವು.
ಅದು ಒಂದು ಎರಡು ಕೊಡಂಗಿಲ್ರಿ, ಎಲ್ಲ ಸತ್ತಾವ್ ಭಾಳ
ಏ ಕೊಡ್ಬೇಕ್ರಿ, ಒಂದೆರಡು ಚೆನ್ನಾಗಿದ್ದಿದ್ ಕೇಳ ಕೊಡ್ಬೇಕ್ರಿ.
ಮಟನ್ ಅಂಗಡಿ ಅಣ್ಣ ಅವ್ರ ಜೋಳ ಕುರಿ 6,000 ರೂಪಾಯಿ ಅಂದ್ರ 15,000 ರೂಪಾಯಿ ಮಾರ್ತಾರಣ್ಣ.
ಅವ್ ಗೊತ್ತ ನನಗೆ, ಅವ್ರ ನೋಡೇ ಗೊತ್ತಾಯ್ತು ನನಗೆ. ಜೋಳ ಮರಿ ಒಂದ್ ಚೆನ್ನಾಗ್ ಕಾಣ್ ಕೇಳ್ದೆ, 16 ಜೋಳ ಮರಿ ಅಂದ್ರ ನನಗೆ.
30 ಕೆಜಿ ಐತೆ ನೀಲ. ಏನಪ್ಪ 200 ರೂಪಾಯಿ ಹಾಕೊಡಿ ಕೊಡಪ್ಪ ಮೇಲೆ ಹತ್ರ. ಯಾವ್ದ್ರ ಮೇಲೆ ಅಣ್ಣ?
ಏ ಮಂಜಣ್ಣ,
18 ಮೇಲೆ. 23 ಮರಿ ಕೇಳಿದ್ರೆ ಕೊಟ್ಟಿಲ್ಲ ಅಣ್ಣ ಅದನ್ನ.
ಸಿದ್ದಣ್ಣ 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 ಹೇಳ್ಬೇಕು ನೋಡ್ರಿ. ನಿಮ್ದೇನ್ರಿ ಯಜಮಾನ್ರಿ ಇದು? ಇದು ನಿಮ್ದ? ಚೆನ್ನಾಗಿ ನೋಡ್ರಿ ಭಾರಿ. ನಮಸ್ತೆ. ಏನ್ ರೇಟ್ ಅಣ್ಣ? 21,000. 17.5 ಫೈನಲ್. ಇದು ಚೆನ್ನಾಗಿದೆ ನೋಡ್ರಿ ಇದು ಮರಿ. ರವಿ ನಿಮ್ದ ಎಷ್ಟು ರೇಟ್? ರೇಟ್ 36,500 ರೂಪಾಯಿ ಐತೆ ನೋಡ್ರಿ ಇದು. ಕುತಾನ ರವಿ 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 ನೋಡ್ರಿ ಅಲ್ಲಿ. ಯಾರ್ದ್ರಿ? ಯಾರ್ದ್ರಿ ಅಣ್ಣ? ಏ ಎಲ್ಲಿ ನೀವು ಬಂದೇ ಇಲ್ಲ, ಭಾಳ ಸತ್ ಗೌಡ್ರಿ ಬಂದೇ ಇಲ್ಲ ಅಲ್ರಿ. ಇನ್ನು ರವಿ ಸಿಕ್ಕಾರ, ನೀವು ಸಿಕ್ಕಲ್ ಗೌಡ್ರೆ. ಎಳೆ ಮರಿ ಅಲ್ಲದ. ಯಾಕಂದ್ರೆ ಈ ಜಾತ್ರೆ ಲೆಕ್ಕಕ್ಕೆ ಕೊಯ್ಯ ಲೆಕ್ಕಕ್ಕೆ ನಡೆಯದ ನೋಡ್ರಿ, ಹಂಗ ಕೊಯ್ಯ ಲೆಕ್ಕಕ್ಕೆ ತರತಾರ. ಅದ್ರೊಳಗು ಒಂದೆರಡು ಒಂದೆರಡು ಬರತ್ತಾವ. ಈ ಕಡೆ ಎಲ್ಲ ಮಟನ್ ಪರ್ಪಸ್ ಮರಿ ಇವೆಲ್ಲ ರೈತರು, ಆಮೇಲೆ ಚಿತ್ರದುರ್ಗದ ಮರಿ. ಓಕೆ, 21 ಅವ್ರದ್ದು 16.5. 16.5ಗೆ ಬರಲ್ಲ ಅದು, 16.5ಗೆ ಯಾರು ಕೊಡಲ್ಲ ಇದು ಅಣ್ಣ. ಒಂದು 17 17.5 ಆಗ್ತೈತೆ ಆಗ್ತೈತಾ? 17 17.5 ಆಗ್ತೈತೆ ನೋಡಿ. 18 ಒಳಗೆ ಇಲ್ಲ, ಒಟ್ಟು 17.5 ಮಟ್ಟ ಕೊಡ್ತಾರ. ಚೆನ್ನಾಗಿದೆ ನೋಡ್ರಿ ಮರಿ. ಕೇಳಿದ್ರು ತಕೊಂಡ್. ಇದು ಒಂದು ಭಾಳ ಚೆನ್ನಾಗಿದೆ. ಎಷ್ಟು ಎಲ್ಲಿದೆ?
ನಾಲ್ಕಲ್ ಹೊಸಬಾಯಿ.
ನಾಲ್ಕಲ್ಲಿ ಹೊಸಬಾಯಿ. ಎಷ್ಟು ರೇಟ್ ಇದೆ? ಗೌಡ್ರದ ಇದೆ, ನಮ್ ಗೌಡ್ರದ ಪ್ರವೀಣದ. ಎಷ್ಟು ರೇಟ್ ಇದೆ?
30 46.5.
40 46 ದೊಡ್ಡ ಸೈಜ್ ಚೆನ್ನಾಗಿದೆ. ಏನ್ ಹೆಸರು ನಿಮ್ದು? ಅಭಿ. ಯಾವ್ರು? ಹೊನ್ನಾಳಿನ. ನಾಲ್ಕಲ್ಲು ಚೆನ್ನಾಗಿದೆ ನೋಡ್ರಿ, ದೊಡ್ಡ ಸೈಜ್ ಐತಿ. ಆಮೇಲೆ ಇದೊಂದು ಗೌಡ್ರದ್ ಕೇಳಿದ್ರೆ ಇದು ಚೆನ್ನಾಗಿ. ಗೌಡ್ರ ಎಷ್ಟು ಹೇಳಿದ್ದಿದೆ?
ಅಣ್ಣ 36 ಹೇಳಿದಣ್ಣ.
36.5. ಚೆನ್ನಾಗಿ ನೋಡ್ರಿ. ಎರಡಲ್ಲ ಗೌಡ್ರೆ? ಚೆನ್ನಾಗಿ ನೋಡ್ರಿ. ಭಾಳ ಸೈಜ್ ಮಾರ್ಕೆಟ್ ಕಂಡಿಲ್ಲಲ್ರಿ ಗೌಡ್ರೆ?
ಇಲ್ಲಣ್ಣ, ಹಂಗೆ ಅಲ್ಲೇ ಕೊಟ್ಟು ಹೋಗ್ಬಿಟ್ಟು.
ಹೌದೌದು, ಅಲ್ಲಿಂದ ಅಲ್ಲೇ ಕೊಟ್ಟು ಖಾಲಿ ಮಾಡಿ ಹೋಗ್ಬಿಡೋದ.
ಏ ಪೈಲ್ವಾನ್ರಿ, ತಗೊಂಡ್ರೇನ್ರಿ? ಎಷ್ಟಿಗೆ ತಗೊಂಡ್ರಿ? ಹಾ, 16 ಒಳ್ಳೆ ರೇಟ್ ಐತಲ್ರಿ. ಏನ್ ಕೋಳಿ ಅಂಗಡಿಯಾರ? ಕೋಳಿ ಅಂಗಡಿಯಾರ? ಹಾ, ಇಲ್ಲ, ಮಟನ್ ಅಂಗಡಿಯಾರ, ಹೋಟೆಲ್ ಅವ್ರ. ಎಲ್ಲ ಪ್ಯಾಂಟ್ ನೋಡಿ ಗೊತ್ತಾಯ್ತು, ಅದಕ್ಕೆ ಕೇಳಿದ್ ನಾನು. ಪ್ಯಾಂಟ್ ನೋಡಿ ಗೊತ್ತಾಯ್ತು ಹೋಟೆಲ್ ಅವ್ರ. ಏನ್ ಹೆಸರು ನಿಮ್ದು? ಏನ್ ಹೆಸರು? ರಶೀದ್, ರಶೀದ್, ಹರ್ಷಿತ್, ಹರ್ಷಿತ್. ಓಕೆ ಹರ್ಷಿತ್, ಓಕೆ ಹರ್ಷಿತ್. ಮೊಗಾಂಬೋ ಆಡಿದಾರ. ಮೊಗಾಂಬೋ ಇಲ್ಲ, ಮೊಗಾಂಬೋ ಇಲ್ಲ, ಮೊಗಾಂಬೋ ಕೋಳಿ ಕೋಳಿ. ಇದು ಕೇಳ ನಾನು 32,000 ರೂಪಾಯಿ ಅಂದ್ರೆ ನೋಡ್ರಿ. 32 ಅಂದ್ರಲ್ಲ, 32,000 ರೂಪಾಯಿ ಅಂದ್ರ. ಅಯ್ಯಯ್ಯೋ, ಮೊಗಾಂಬೋ ನೆಕ್ಸ್ಟ್ ಮೊಗಾಂಬೋ ಬಿಟ್ರೆ ನೀನೇ ಫೇಮಸ್ ಈಗ.